ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ದಾರೆ MLA ಹ್ಯಾರಿಸ್ ಅವರು. ಭಾರಿ ಕುತೂಹಲವನ್ನ ಕೂಡ ಮೂಡಿಸ್ತಾ ಇದೆ ಎನ್ಎ ಹ್ಯಾರಿಸ್ ಅವರ ಭೇಟಿ ಅಂತ ಹೇಳಿ ಹೇಳಲಾಗ್ತಾ ಇರುವಂತದ್ದು. ಬೆಂಗಳೂರಿನ ಪರಮೇಶ್ವರ್ ಅವರ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ. ಶಾಂತಿನಗರ ಕಾಂಗ್ರೆಸ್ ಶಾಸಕರಾಗಿರುವಂತದ್ದು ಹ್ಯಾರಿಸ್ ಅವರು. ಇನ್ನು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ಪುತ್ರನನ್ನ ಕಣಕ್ಕೆ ಇಳಿಸುವಂತಹ ರಣತಂತ್ರವನ್ನ ಕೂಡ ರೂಪಿಸ್ತಾ ಇದ್ದಾರೆ ಹ್ಯಾರಿಸ್ ಅವರು. ಇನ್ನು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕೆ ಇಳಿಸುವಂತಹ ಇಚ್ಛೆಯನ್ನ ಕೂಡ ಹೊಂದಿದ್ದಾರೆ ಹ್ಯಾರಿಸ್ ಅವರು. ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ ಮೊಹಮ್ಮದ್ ನಲ್ಪಾಡ್ ಅವರು. ಪುತ್ರನ ಸ್ಪರ್ಧೆಯ ಕುರಿತಾಗಿ ಪರಮೇಶ್ವರ್ ಜೊತೆಯಲ್ಲಿ ಚರ್ಚಿಸಿರುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ನಿಗಮ ಮಂಡಳಿ ಕುರಿತಾಗಿಯೂ ಕೂಡ ಗೃಹ ಸಚಿವ ಪರಮೇಶ್ವರ್ ಜೊತೆಯಲ್ಲಿ ಚರ್ಚೆಯ ಸಾಧ್ಯತೆ. ಇನ್ನು ಬಿಡಿಎ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ದಾರೆ ಎನ್ಎ ಹ್ಯಾರಿಸ್ ಅವರು. ರಾಜಕೀಯವಾಗಿ ಮತ್ತಷ್ಟು ಬಲಪಡಿಸುವಂತಹ ಆಸೆ ಆಕಾಂಕ್ಷೆ ಎಲ್ಲಾ ತಂದೆ ತಾಯಿಗೂ ಕೂಡ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಿಂದ ಪುತ್ರನನ್ನ ಕಣಕ್ಕೆ ಇಳಿಸುವಂತಹ ರಣತಂತ್ರವನ್ನ ಕೂಡ ಹೊಂದಿದ್ದಾರೆ. ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕೆ ಇಳಿಸುವಂತಹ ಇಚ್ಛೆಯನ್ನ ಕೂಡ ಹೊಂದಿದ್ದಾರೆ ಹ್ಯಾರಿಸ್ ಅವರು. ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ ಮೊಹಮ್ಮದ್ ನಲ್ಪಾಡ್ ಅವರು. ಪುತ್ರನ ಸ್ಪರ್ಧೆಯ ಕುರಿತಾಗಿ ಪರಮೇಶ್ವರ್ ಜೊತೆಯಲ್ಲಿ ಚರ್ಚೆ ಮಾಡಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ನಿಗಮ ಮಂಡಳಿ ಕುರಿತಾಗಿಯೂ ಕೂಡ ಗೃಹ ಸಚಿವ ಪರಮೇಶ್ವರ್ ಅವರ ಜೊತೆಯಲ್ಲಿ ಚರ್ಚೆಯ ಸಾಧ್ಯತೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಜೊತೆಗೆ ಬಿಡಿಎ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ದಾರೆ ಎನ್ಎ ಹ್ಯಾರಿಸ್ ಅವರು. ಬಹಳ ಕುತೂಹಲವನ್ನ ಕೂಡ ಮೂಡಿಸ್ತಾ ಇರುವಂತದ್ದು ಇವತ್ತಿನ ಒಂದು ಭೇಟಿ ಏನಿದೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿಯಾಗಿರುವಂತಹ ವಿಚಾರ ಬಹಳಷ್ಟು ಕುತೂಹಲವನ್ನ ಕೂಡ ಮೂಡಿಸ್ತಾ ಇರುವಂತದ್ದು. ಯಾವ ವಿಚಾರಕ್ಕೆ ಭೇಟಿಯಾಗಿರಬಹುದು ಅಥವಾ ಮಗನನ್ನ ಕಣಕ್ಕೆ ಇಳಿಸುವಂತಹ ವಿಚಾರ ಇರಬಹುದಾ ಲೋಕಸಭೆಯ ಚುನಾವಣೆಯ ಹಿನ್ನೆಲೆಯಲ್ಲಿ ಅಂತ ಹೇಳಿ, ಜೊತೆಗೆ ಬಿಡಿಎ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಕೂಡ ಆಗಿದ್ದಾರೆ ಎನ್ಎ ಹ್ಯಾರಿಸ್ ಅವರು. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇರುವಂತದ್ದು. ಬೆಂಗಳೂರಿನ ಪರಮೇಶ್ವರ್ ಅವರ ನಿವಾಸದಲ್ಲಿ ಭೇಟಿಯಾಗಿದ್ದಾರೆ ಎನ್ಎ ಹ್ಯಾರಿಸ್ ಅವರು.